Hi, welcome back my YouTube channel. ನಾನು ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ ಟೆಂಪಲ್ಗೆ ಹೋಗಿದ್ದು. ಈ ವಿಡಿಯೋ ಆದರೆ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಯಿತು, ಅದಕ್ಕೋಸ್ಕರ ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಿದ್ದೀನಿ. ಈ ಟೆಂಪಲ್ಲು ಹರೇ ರಾಮ ಹರೇ ಕೃಷ್ಣ ಟೆಂಪಲ್. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿನ ಇಲ್ಲಿ ಫಂಕ್ಷನ್ ನಡೆಯುತ್ತೆ. ಅಂದ್ರೆ ದೇವ್ರ ಮೆರವಣಿಗೆ ಇರುತ್ತೆ, ದೇವ್ರ ಆಧಾರ ಆರಾಧನೆ ಇರುತ್ತೆ, ಮತ್ತೆ ತುಂಬಾನೇ ಚೆನ್ನಾಗಿ ಫಂಕ್ಷನ್ ಕೂಡ ಮಾಡ್ತಾರೆ. ಪ್ಲೇಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ಪ್ರತಿ ವಾರಗಳಲ್ಲೂ ಕೂಡ ಪೂಜೆ ನಡೀತಾ ಇರುತ್ತೆ. ಅಂದ್ರೆ ಇಲ್ಲಿ ಮಂಗಳವಾರ ಮಂಗಳವಾರ ಪೂಜೆ ನಡೆಯುತ್ತೆ. ಆದ್ರೆ ಪ್ರತಿದಿನ ಕೂಡ ಓಪನ್ ಇರುತ್ತೆ. ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಇಲ್ಲಿ ಕೃಷ್ಣ ಹುಟ್ಟೋ ದಿನ ಅಂತೂ ತುಂಬಾನೇ ಚೆನ್ನಾಗಿ ಫಂಕ್ಷನ್ ಕೂಡ ಮಾಡ್ತಾರೆ. ನೋಡ್ಬೋದು ನೀವು. ಎಲ್ಲ ಲಾಸ್ಟ್ ಟೈಮ್ ಅಲ್ಲಿ ತುಂಬಾನೇ ಜನ ಇದ್ರು, ಆದ್ರೆ ಏನೋ ಗೊತ್ತಿಲ್ಲ ಈ ಸಲ ಅಷ್ಟು ಏನ್ ಜನ ಇರ್ಲಿಲ್ಲ, ಸ್ವಲ್ಪ ಜನ ಕಡಿಮೆನೆ ಇದ್ರು. ಆದ್ರೆ ಪ್ಲೇಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ಪ್ಲೇಸ್ ಬಂದು ಗಂಜಾಂ ಅಂತ ಹೇಳಿ ಆ ಊರಲ್ಲಿದೆ. ಗಂಜಾಂ ಗೋಸಘಟ್ಟ ಬೀದಿಯನ್ನ ಕಡೆ ಈ ಟೆಂಪಲ್ ಇದೆ. ಇದು ಕೃಷ್ಣ ಹುಟ್ಟು ದಿನ ಮಾತ್ರ ತುಂಬಾ ಚೆನ್ನಾಗಿ ಅಲಂಕಾರ ಮತ್ತೆ ವಿಶೇಷ ಪೂಜೆ ಮತ್ತೆ ಅಭಿಷೇಕ ಎಲ್ಲವೂ ಕೂಡ ಮಾಡ್ತಾರೆ. ನಾವು ಹೋಗಿದ್ದು ನೈಟು ಒಂದು ಎಂಟು ಎಂಟೂವರೆ ಅನ್ಸುತ್ತೆ. ನಾವು ರಿಟರ್ನ್ ಬಂದಾಗ ಒಂದ್ ಹತ್ತು ಗಂಟೆ ಆಗಿತ್ತು. ಅಲ್ಲೇ ಪೂಜೆ ಮತ್ತೆ ಪ್ರತಿ ಒಬ್ರು ಎಷ್ಟೇ ಜನ ಹೋದ್ರು ಕೂಡ ಅಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ಲಾಸ್ಟ್ ಟೈಮ್ ಅಂತೂ ಹೆವಿ ಕಾಲ್ ಇಡೋದಿಕ್ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ರು. ಅದೇ ಈ ಸಲ ಸ್ವಲ್ಪ ಬೆಟರ್ ಆಗಿತ್ತು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಟೆಂಪಲ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆರಾಧನೆ ಕೂಡ ತುಂಬಾ ಚೆನ್ನಾಗಿ ಕೂಡ ಮಾಡಿದ್ದಾರೆ. ನನಗಂತೂ ಪ್ಲೇಸ್ ತುಂಬಾ ಇಷ್ಟ ಆಯ್ತು, ನಿಮ್ಗೂ ಇಷ್ಟ ಆಗತ್ತೆ ಅಂತ ನಾನು ಅನ್ಕೋತೀನಿ. ನೋಡಿ ಎಷ್ಟು ಸೈಲೆಂಟ್ ಆಗಿದೆ ಅಲ್ವಾ? ಕೆಲವು ಕಡೆ ಸೈಲೆಂಟ್ ಆಗಿದೆ, ಕೆಲವೊಂದ್ ಕಡೆ ತುಂಬಾನೇ ಗಲಾಟೆ ಇದೆ. ನಾನು ಸೈಲೆಂಟ್ ಆಗಿರೋ ಕಡೆ ವಿಡಿಯೋ ಮಾಡ್ತಿದ್ದೀನಿ. ತುಂಬಾ ಗಲಾಟೆನೂ ಕೂಡ ಒಂದೊಂದ್ ಕಡೆ ಇದೆ. ಇಲ್ಲಿ ಒಂಥರ ಆಶ್ರಮ ರೀತಿನೇ ಫೀಲ್ ಆಗುತ್ತೆ ಬಂದ್ರೆ, ಅಷ್ಟು ಚೆನ್ನಾಗಿದೆ ಪ್ಲೇಸ್. ಶಾಂತಿ ನೆಮ್ಮದಿ ಎಲ್ಲವೂ ಸಿಗುತ್ತೆ. ಹರೇ ರಾಮ ಹರೇ ಕೃಷ್ಣ ಟೆಂಪಲ್ ಅಂದ್ರೇನೆ ಹಾಗೆ ಅಲ್ವಾ, ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಮತ್ತೆ ಭಜನೆ ಎಲ್ಲ ಇರುತ್ತೆ, ಭಜನೆ ಕೇಳಿದ್ರು ಕೂಡ ನೆಮ್ಮದಿ ಸಿಗುತ್ತೆ. ನೆಕ್ಸ್ಟು ದೇವ್ರ ಪೂಜೆ ಎಲ್ಲವೂ ನಾನು ವಿಡಿಯೋ ಮಾಡಿದ್ದೀನಿ. ಇವಾಗ ಖಾಲಿ ಆ ಪ್ಲೇಸ್ ಅನ್ನ ತೋರ್ಸೋಣ ಅಂತ ಹೇಳಿ ಇದನ್ನ ವಿಡಿಯೋ ಮಾಡ್ತಿದ್ದೀನಿ. ನೆಕ್ಸ್ಟ್ ಪೂಜೆ ನಡೆಯುತ್ತೆ, ವಿಡಿಯೋ ಮಾಡ್ತೀನಿ.
ಸೊ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you so much for my video watching. ನನಗೆ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದನ್ನಂತೂ ಮಿಸ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.